ನ್ಯಾಮತಿ ತಾಲೂಕಿನಲ್ಲಿ ಮತಯಾಚನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್.ವಿ. ಮಂಜಪ್ಪನವರೇ, ಶಾಸಕರಾದ ಡಿ.ಜಿ. ಶಾಂತನಗೌಡ್ರೆ, ಸೌಮ್ಯ ರೆಡ್ಡಿ ಅವರೇ, ಗಂಗಪ್ಪನವರೇ, ಡಿ.ಜಿ. ವಿಶ್ವನಾಥ್ ಅವರೇ, ಸಣ್ಣಕ್ಕ ಬಸವನಗೌಡ್ರೆ, ಉಮಾಪತಿ ಅವರೇ, ಶಿವರಾಮ್ ನಾಯಕ್ ಅವರೇ, ನಿಖಿಲ್ ಕೊಂಡಜ್ಜಿ ಅವರೇ, ಜಿ ಶಿವಪ್ಪರವರೇ, ವನಜಾಕ್ಷಮ್ಮನವರೇ, ಪಾರ್ವತಮ್ಮನವರೇ, ಲೋಕೇಶ್ ಅವರೇ, ಈಶ್ವರ್ ನಾಯಕ್ ಅವರೇ, ಜಿ.ವಿ. ಶಪ್ಪನವರೇ, ವಾಗೀಶ್ ಅವರೇ, ಪರಮೇಶ್ವರಪ್ಪನವರೇ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಇಷ್ಟೊಂದು ತಾಳ್ಮೆಯಿಂದ ಕೂತಿರುವಂತಹ ಎಲ್ಲ ಅಕ್ಕ ತಂಗಿಯರೇ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಮಾಧ್ಯಮ ಮಿತ್ರರವರೇ, ಇವತ್ತಿನ ದಿನ ಮೊದಲನೇದಾಗಿ ನ್ಯಾಮತಿ ತಾಲೂಕಲ್ಲಿ ಸುಮಾರು 2 ಕಿಲೋಮೀಟರಷ್ಟು ಒಂದು ರ್ಯಾಲಿನಲ್ಲಿ ಎಲ್ಲ ಮಹಿಳೆಯರು ಮತ್ತು ನಮ್ಮ ಕಾರ್ಯಕರ್ತರು ಒಂದು ನಡಿಗೆ ಮೂಲಕ ಬಂದಿದ್ದೀರಾ. ನಿಮಗೆಲ್ಲರಿಗೂ ನನ್ನ ನಮಸ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ತೋರಿಸಿದ್ದೀರಾ. ನನಗೆ ಇವತ್ತು ಎರಡು ಮೂರು ವಿಚಾರ ನಿಮ್ಮ ಜೊತೆ ಹೇಳ್ಕೊಳ್ಳಿಕ್ಕೆ ಮನಸ್ಸಿದೆ. ಒಂದು, ನಾನು ಹುಟ್ಟಿದ್ದು ಕಕ್ಕರಗೋಳದಲ್ಲಿ, ದಾವಣಗೆರೆ ಹತ್ತಿರ ಒಂದು ರೈತಾಪಿ ಕುಟುಂಬದಲ್ಲಿ. ನಮ್ಮ ಅಜ್ಜನವರ ಹೆಸರು ಪಟೇಲ್ ವೀರಪ್ಪ ಗೌಡ್ರ ಮನೆತನ. ಅದಾದಮೇಲೆ ಶಾಮನೂರು ಶಿವಶಂಕರಪ್ಪರ ಸೊಸೆಯಾಗಿ ಈಗ 26 ವರ್ಷ ಆಗಿದೆ. ನಾನು ಮದುವೆ ಆಗಿದ್ದ ವರ್ಷನೇ ಅಪ್ಪಾಜಿಯವರು ಬೈ ಎಲೆಕ್ಷನಿಗೆ ಕಂಟೆಸ್ಟ್ ಮಾಡಿದರು. ಮದುವೆ ಆಗಿದ್ದು ಫೆಬ್ರವರಿ ತಿಂಗಳಲ್ಲಿ, ಎಲೆಕ್ಷನ್ ಬಂದಿದ್ದು ಮಾರ್ಚ್ ಏಪ್ರಿಲಲ್ಲಿ. ಅವತ್ತೇ ನನ್ನ ಒಂದು ರಾಜಕೀಯ ಪ್ರವೇಶ ಆದಂಗೆ ಅನಿಸ್ತದೆ. ಯಾಕಂದರೆ ಆವಾಗಿನ ಟೈಮ್ನಲ್ಲಿ ನಾವು ಮನೆ ಮನೆಗೆ ಹೋಗಿ ಇಂದ್ರಮ್ಮನ್ ಕಾಂಗ್ರೆಸ್ಸಿಗೆ ವೋಟ್ ಮಾಡಿರಿ ಅಂತ ಕೇಳ್ತಾ ಇದ್ವಿ. ಎಲ್ಲರೂ ಕೂಡ ಯಾವ ಪಕ್ಷಕ್ಕೆ ವೋಟ್ ಹಾಕಬೇಕು ಅಂದರೆ ಕಾಂಗ್ರೆಸ್ ಹೇಳ್ತಿರ್ಲಿಲ್ಲ, ಇಂದ್ರಮ್ಮನ್ ಕಾಂಗ್ರೆಸ್ಸಿಗೆ ವೋಟ್ ಹಾಕ್ರಿ ಅಂತ ಆಗಿನ ಸಮಯದಲ್ಲಿ ನಾವು ಮಾತಾಡ್ತಾ ಇದ್ವಿ. ಈಗಲೂ ಕೂಡ ಮತಯಾಚನೆ ಮಾಡಕ್ಕೆ ಹೋಗುವಾಗ ಸಾಕಷ್ಟು ಜನ ಹಿರಿಯ ಮಹಿಳೆಯರು ಅದನ್ನೇ ಹೇಳ್ತಾರೆ, ಏನು ಕೇಳಬೇಡಮ್ಮ, ನಾವು ವೋಟ್ ಹಾಕೋದು ಇಂದಿರಮ್ಮನ್ ಕಾಂಗ್ರೆಸ್ಸಿಗೆ ಅಂತ. ಅದಾದಮೇಲೆ ಮಲ್ಲಿಕಾರ್ಜುನವರು ಕೂಡ ಅದೇ ವರ್ಷ MLA ಚುನಾವಣೆಗೆ ಕಂಟೆಸ್ಟ್ ಮಾಡಿದರು. ಅಪ್ಪಾಜಿಯವರು MLA ಚುನಾವಣೆಯಿಂದ ರಿಸೈನ್ ಮಾಡಿ ಅವರು ಬೈ ಎಲೆಕ್ಷನ್ ಗೆದ್ದ ಮೇಲೆ ಮಲ್ಲಿಕಾರ್ಜುನವರು MLA contest ಮಾಡಿದರು. ಸುಮಾರು 8ರಿಂದ 10 ಎಲೆಕ್ಷನ್ಸು ನಮ್ಮ ನೆಚ್ಚಿನ ನಾಯಕರ ಪರವಾಗಿ ನಾನು ಕೂಡ ಮತಯಾಚನೆ ಮಾಡಿ ನಮ್ಮ ಕಾರ್ಯಕರ್ತರ ಜೊತೆ ಇಡೀ ಕ್ಷೇತ್ರ, ದಾವಣಗೆರೆ ನಗರ ಮತ್ತು ಗ್ರಾಮೀಣ ಭಾಗದ ಜೊತೆ ಇಡೀ ಕ್ಷೇತ್ರದಲ್ಲಿ ಮತಯಾಚನೆ ಮಾಡಿರೋ ಒಂದು ಅನುಭವ ಇದೆ. ಜೊತೆಗೆ ನಮ್ಮ SSK trust ಮೂಲಕ ಸುಮಾರು 6 ವರ್ಷದಿಂದ ಅಪ್ಪಾಜಿಯವರು 20 ಕೋಟಿ ಹಣ ಇಟ್ಟಿದ್ದಾರೆ. ಆ 20 ಕೋಟಿ ಹಣದಲ್ಲಿ ಬರುವಂತಹ ಇಂಟ್ರೆಸ್ಟ್ ಅಮೌಂಟಿಂದ ನಾವು ಉಚಿತ ಸೇವೆಯನ್ನು ಮಾಡ್ತಾ ಇದ್ದೀವಿ. ಮಹಿಳೆಯರಿಗೆ ಗರ್ಭ ಗರ್ಭಕೋಶದ ಕ್ಯಾನ್ಸರು ಮತ್ತು ಸ್ತನದ ಕ್ಯಾನ್ಸರ್ ಇರೋರಿಗೂ ಕೂಡ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ಟ್ರೀಟ್ಮೆಂಟ್ ಕೂಡ ಮಾಡ್ತಾ ಇದ್ದೀವಿ. ಗರ್ಭಿಣಿಯರಿಗೆ ಉಚಿತವಾಗಿ ಡೆಲಿವರಿ ಮಾಡಿಸ್ತಾ ಇದ್ದೀವಿ. ಸುಮಾರು 500 ಜನ ಮಹಿಳೆಯರಿಗೆ ಇಲ್ಲಿಯವರೆಗೆ ಫ್ರೀಯಾಗಿ ಡೆಲಿವರಿ ಮಾಡಿಸಿರೋದು. ಆಮೇಲೆ ಕಣ್ಣಿನ ಪೊರೆ ಚಿಕಿತ್ಸೆ, ಅದು ಕೂಡ ನಮ್ಮ ದಾವಣಗೆರೆ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿರುವಂತಹ ಎಲ್ಲ ಬಡ ರೋಗಿಗಳಿಗೆ ಇಲ್ಲಿವರೆಗೂ ಮಾಡ್ಕೊಂಡು ಬರ್ತಾ ಇರೋದು. ಈಗ ಕಿಡ್ನಿ ಡಯಾಲಿಸಿಸ್ ಸಮಸ್ಯೆ ಇರೋರಿಗೆ, ಅವರಿಗೆ ಒಮ್ಮೆ ಡಯಾಲಿಸಿಸ್ ಮಾಡಬೇಕು ಅಂದರೆ 2,000 ರೂಪಾಯಿ ಖರ್ಚು ಬೀಳುತ್ತೆ. ಒಬ್ಬ ಯುವಕ ಬಂದಿದ್ದ ನಮ್ಮ ಹತ್ರ, ಅವನು ಆಗ್ತಾನೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದ. ಅವನ ಸಂಬಳ ನೋಡಿದರೆ 15,000 ಅಷ್ಟೇ ಇದೆ. ಅವ್ರ ಅಪ್ಪಾಜಿನ ಅಮ್ಮನ ಕರ್ಕೊಂಡು ಬಂದಿದ್ದ ನಮ್ಮ ಹತ್ರ. ಬಂದು, ಅಕ್ಕರೆ ನೀವು SSK ಟ್ರಸ್ಟಿಂದ ನಮ್ಮ ತಂದೆಗೆ ಫ್ರೀ ಡಯಾಲಿಸಿಸ್ ಮಾಡಿದರೆ ನನಗೆ ಭಾಳ ಅನುಕೂಲ ಆಗುತ್ತೆ, ಇಲ್ಲದ್ರೆ ಸಾಲ ಮಾಡಿ ನಮ್ಮ ತಂದೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂತ. ಇಂಥಷ್ಟು ಸಾಕಷ್ಟು ಉದಾಹರಣೆಗಳಿವೆ. ಒಂದು ಕುಟುಂಬದ ಜವಾಬ್ದಾರಿಯನ್ನು ಆಗ್ತಾನೆ ನಿಭಾಯಿಸಬೇಕು ಅಂತ ಹೊರಟಿರುವಂತಹ ಯುವಕನಿಗೆ ಸಾಲದ ಹೊಣೆ ಆಗೋದನ್ನ ನಮ್ಮ SSK ಟ್ರಸ್ಟ್ನ ಒಂದು ಆರೋಗ್ಯ ಸೇವೆಯ ಮೂಲಕ ಅದನ್ನು ನಾವು ಅವರಿಗೆ ಸಹಾಯ ಮಾಡ್ದಂಗಾಯಿತು. ಅದೇ ರೀತಿ ಒಬ್ಬ ಮಹಿಳೆ, ಸುಮಾರು 70 ವರ್ಷದ ಮಹಿಳೆ, ಈಗ ಗರ್ಭಕೋಶ ಮತ್ತು ಸ್ತನದ ಕ್ಯಾನ್ಸರ್ ಬಗ್ಗೆ ಸಾಕಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ದಾವಣಗೆರೆ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿ ವಾರ್ಡ್ನಲ್ಲೂ ಕೂಡ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಾಕೆ ಮಾಡಿದ್ವಿ ಅಂದರೆ, ಒಬ್ಬ ಮಹಿಳೆ 70 ವರ್ಷದವಳು, ಅವಳು ನಮ್ಮ ಆಸ್ಪತ್ರೆಗೆ ಬಂದಿದ್ಲು. ಅವಳು ಬಂದಿದ್ದು ಪಕ್ಕದ ಮನೆ ನೆಂಟರನ್ನ ಕರ್ಕೊಂಡ್ ಬಂದಿದ್ದಾಳೆ. ಬಂದಾಗ ಕಾರಣ ಏನು ಅಂದರೆ ಬಟ್ಟೆ ಒದ್ದೆ ಆಗ್ತಾಯಿದೆ ಅಂತ. ಬಟ್ಟೆ ಒದ್ದೆ ಆಗ್ತಾಯಿದೆ ಅಂದರೆ ಕ್ಯಾನ್ಸರು ಸ್ತನದಿಂದ ಬಲಕ್ಕೆ ಅವಳ ಆಂಪಿಕ್ಸಿಗೆ ಏನಂತೀರ, ಕಂಕ್ಳಕ್ಕೆ ಸ್ಪ್ರೆಡ್ ಆಗಿದೆ ಅಂತ.
ಇವರೇ
ಆದ್ರಿಂದ ಒಂದು ಪಸ್ ಎಲ್ಲ ಆಗಿ ಅವಳಿಗೆ ತೊಂದರೆ ಆಗ್ತಾ ಇದೆ ಅಂತ ಬಂದಿದ್ಲು ಮಹಿಳೆ. ಅವಳಿಗೆ ನಮ್ಮ ಡಾಕ್ಟರ್ಸ್ ಟೆಸ್ಟ್ ಮಾಡಿ, ಇಲ್ಲಮ್ಮ ನೀನು ಈಗಲೇ ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕು, ಯಾಕಂದರೆ ಕ್ಯಾನ್ಸರು ನಿನ್ನ ಲಂಗ್ಸಿಗೆ, ಕಿಡ್ನಿಗೆ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಅಂತ. 4th ಸ್ಟೇಜ್ನಲ್ಲಿ ಕ್ಯಾನ್ಸರ್ ಇದೆ ಆ ಮಹಿಳೆಗೆ. ಅವಳು ಹೇಳಿದ್ದೇನು ಅಂದರೆ, ಅಮ್ಮ ನಾನು ಭಾಳ ಬಡತನ ಇದೆ, ನಾ ಬಂದಿರೋದು ಅಪ್ಪ ನನಗೆ ಕುಟುಂಬ ಅಂದರೆ ಗಂಡನೂ ಇಲ್ಲ ಮಕ್ಕಳು ಇಲ್ಲ, ಕರ್ಕೊಂಡ್ಬಂದಿರೋದು ಪಕ್ಕದ ಮನೆಯವರು, ಸೊ ನಾನೀಗ ಆಸ್ಪತ್ರೆಗೆ ಸೇರೋಕ್ಕಾಗಲ್ಲ, ಮನೆಗೆ ಹೋಗಿ ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂತ. ಇಂಥವು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಅವಳನ್ನ ನಮ್ಮ SSK ಟ್ರಸ್ಟಿಂದ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡಿ ಈಗ ಅವಳು ಕೂಡ ಆರೋಗ್ಯವಾಗಿ ಮನೆಯಲ್ಲಿದ್ದಾಳೆ. ಆದ್ದರಿಂದ ಈ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಜೊತೆಗೆ ಅಪ್ಪಾಜಿ ಮತ್ತು ಮಲ್ಲಿಕಾರ್ಜುನ್ ಅವರು ರಾಜಕೀಯ ಸೇವೆ, ಸಾಕಷ್ಟು ಜನ ಮಹಿಳೆಯರು, ಯುವಕರು ನಮ್ಮ ಮನೆಗೆ ಬಂದು ಅವರ ಒಂದು ಸರ್ಕಾರಿ ಕೆಲಸಗಳ ಬಗ್ಗೆ ಮಾತಾಡಿದಾಗ ನಮ್ಮ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಸ್ನಲ್ಲಿ ಮಾತಾಡಿಬಿಟ್ಟು ಅವ್ರಿಗೂ ಕೂಡ ಸಹಾಯ ಮಾಡ್ಕೊಳ್ತಾ ಬಂದ್ವಿ. ಇದೆಲ್ಲ ಮಾಡ್ತಾ ಮಾಡ್ತಾ ಈಗ ಯಾವ ರೀತಿ ವಾತಾವರಣ ಆಯಿತು ಅಂದರೆ, ನಾನೇ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ, ಲೋಕಸಭೆ ಅಭ್ಯರ್ಥಿಯಾಗಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಆದ್ದರಿಂದ ಇದು ನನ್ನ ಆಯ್ಕೆ ಅಥವಾ ನಮ್ಮ ಕುಟುಂಬದ ಆಯ್ಕೆ ಅಲ್ಲ, ಇದು ಜನರ ಆಯ್ಕೆ. ಆದ್ರಿಂದ ನಮ್ಮ ಕಾರ್ಯಕರ್ತರ ಮತ್ತು ಜನತೆಯ ಹೆಚ್ಚಿನ ಜವಾಬ್ದಾರಿ ಇದೆ. ಇವತ್ತಿನ ದಿನ ನೀವು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ, ನಮ್ಮ ಇಡೀ ಕ್ಷೇತ್ರದಲ್ಲಿ 5 ಬಾರಿ ಗೆದ್ದಂತಹ BJP ಸಂಸದರು, ಕ್ಷೇತ್ರಕ್ಕೆ ಅವರ ಕೊಡುಗೆ ಏನು, ದಯವಿಟ್ಟು ಇದನ್ನು ನಮ್ಮ ಮತದಾರರಲ್ಲಿ ಮಾತಾಡಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕಂದರೆ ದಾವಣಗೆರೆಯಲ್ಲಿ ಕೇವಲ 12 ವರ್ಷ ಮಲ್ಲಿಕಾರ್ಜುನ ಅವರು ಅಧಿಕಾರದಲ್ಲಿದ್ದರು. ಆ ಪೀರಿಯಡ್ನಲ್ಲಿ ಮಾಡಿರುವಂತಹ 16,000 ಆಶ್ರಯ ಮನೆಗಳಿರ್ಬೋದು, ಕುನ್ವಾಡ್ ಕೆರೆ, TV station ಕೆರೆ, ಸಿಮೆಂಟ್ ರೋಡ್ಗಳು, ಇವೆಲ್ಲವನ್ನು ನೋಡಿ 25 ವರ್ಷ ಇದ್ದವರು ಅವರ ಕೊಡುಗೆ ಏನು? ನಮ್ಮ 8 ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಕಾರ್ಖಾನೆ ಬಂದಿದೆಯಾ? ಶಾಶ್ವತ ನೀರಾವರಿ ಯೋಜನೆಗಳು ಏನಾದರೂ ಆಗಿದಾವ? ನಾನು ಪ್ರಶ್ನೆ ಮಾಡ್ತಿರೋದು ಕಣ್ಣಿಗೆ ಕಾಣುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ. ಇದನ್ನು ಕೂಡ ಅವರು ಧರಣಿ ಕೂತ್ಕೊಂಡಿದ್ದಾರೆ, ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರು, ನಮ್ಮ ಸರ್ಕಾರದವ್ರು ಇದೆಲ್ಲ ಮಾಡಿದ್ದೀವಿ ಅಂತ. ಬಟ್ ನಾನು ಪ್ರತಿಯೊಂದು ಕ್ಷೇತ್ರದಲ್ಲಿ ಮತಯಾಚನೆಗೆ ಹೋದಾಗ ಜನರು ಬಂದು ನಮ್ಮ ಹತ್ರ ಹೇಳಿರೋದು, ಅಕ್ಕರೆ ಈ ಬಾರಿ ನಿಮಗೆ ಓಟ್ ಹಾಕ್ತೀವಿ, ಯಾಕಂದರೆ ನಮ್ಮ ಸಂಸದರು ಸರಿಯಾಗಿ ನಮ್ಮ ಕೆಲಸಗಳನ್ನು ಮಾಡಿಲ್ಲ ಅಂತ. ಮತ್ತು 8 ಕ್ಷೇತ್ರ, 16 ಲಕ್ಷ ಮತದಾರರು, ಅದರಲ್ಲಿ ಮಹಿಳೆಯರು ಅರ್ಧದಷ್ಟಿದ್ದೀವಿ ನಾವು. 8 ಲಕ್ಷ ಮತದಾರರು ಮಹಿಳೆಯರಿದ್ದೀವಿ. 1200 ಹಳ್ಳಿಗಳು, 1900 ಬೂತ್ಗಳು. ಇಷ್ಟೆಲ್ಲ ದೊಡ್ಡ ಕ್ಷೇತ್ರದಲ್ಲಿ ಸುಮಾರು 1.5 ತಿಂಗಳಿಂದ ನಾನು ಕೂಡ ಮತಯಾಚನೆ ಮಾಡ್ತಾ ಇದ್ದೀನಿ. ಎಲ್ಲರನ್ನೂ ಹತ್ತಿರದಲ್ಲೇ ಮಾತಾಡಿಸ್ತಾ ಇದ್ದೀನಿ. ನಮ್ಮ ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ, ರೈತರಿದ್ದಾರೆ, ಎಲ್ಲರಿಗೂ ಅವ್ರದ್ದೇ ಆದ ಸಮಸ್ಯೆ ಇದೆ. ಒಬ್ಬ ಅಜ್ಜಿ ಬಂದಿದ್ಲು ನನ್ನ ಹತ್ರ, ನೀವು 5 kg ಅಕ್ಕಿ ಕೊಡ್ತಾ ಇದ್ದೀರಾ, ಇನ್ನು 5 kgಗೆ ಹಣ ಕೊಡ್ತಾ ಇದ್ದೀರಾ, ದಯವಿಟ್ಟು ಸಿದ್ದರಾಮಯ್ಯಜಿ ಅವ್ರಿಗೆ ಹೇಳಿ ನಮಗೆ 10 kg ಅಕ್ಕಿ ಕೊಡಿಸ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಅಜ್ಜಿಗೆ ಅವಳಿಗೆ ಅನ್ನಭಾಗ್ಯದ 10 kgನೇ ಅವಳು ಓಟ್ ಹಾಕೋಕ್ಕೆ ಒಂದು ಕಾರಣ ಆಗುತ್ತೆ. ಅದೇ ರೀತಿ ನಮ್ಮ ರೈತರಿಗೆ ಶಾಶ್ವತ ನೀರಾವರಿ ಯೋಜನೆಗಳು, ಕೆರೆ ತುಂಬಿಸುವಂತಹ ಯೋಜನೆಗಳು ಇವೆಲ್ಲ ಮಾಡಬೇಕಾಗಿದೆ. ಆದ್ದರಿಂದ ಕ್ಷೇತ್ರದ ಸಮಸ್ಯೆಗಳು ಸಾಕಷ್ಟು ಇವೆ. ಅವೆಲ್ಲವಕ್ಕೂ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಮಾತಾಡಬೇಕು ಅಂದರೆ ಸಂಸದರಾದವರು ಜವಾಬ್ದಾರಿ ಇರಬೇಕು. ನಾನು ಕೇಳ್ಕೊಳ್ಳೋದು ನಮ್ಮ ಮತದಾರರಲ್ಲಿ ದಯವಿಟ್ಟು ಬರುವಂತಹ ಚುನಾವಣೆ ಒಂದು ನಿರ್ಣಾಯಕ ಚುನಾವಣೆ ಮತ್ತು ಒಳ್ಳೆ ವಾತಾವರಣ ಇದೆ. ನಮ್ಮ ಶಾಸಕರ ಬಲ ಇದೆ ನಮಗೆ. 8 ಕ್ಷೇತ್ರದಲ್ಲಿ 7 ಶಾಸಕರು ನಮ್ಮವರಿದ್ದಾರೆ. ಜೊತೆಗೆ ಉಸ್ತುವಾರಿ ಸಚಿವರಾಗಿ ಶಾಮನೂರ್ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಈಗ ಕೊರತೆ ಇರೋದು ಕೇವಲ ಸಂಸದರದು. ನಾನು ಎಲ್ಲ ಕಡೆ ಹೇಳ್ತೀನಿ, ಒಂದು ಟ್ರಿಪಲ್ ಇಂಜಿನ್ ಸರ್ಕಾರ ಆಗುತ್ತೆ ಅಂತ. ಈಗಿರೋದು ಡಬಲ್ ಇಂಜಿನ್ನು. ಆ ಟ್ರಿಪಲ್ ಇಂಜಿನ್ ಸರ್ಕಾರಕ್ಕೆ ಮೂರನೇ ಇಂಜಿನ್ ಆಗಿ ನೀವು ಸಂಸದರ ಆಯ್ಕೆ, ಅಂದರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದರೆ ನಮ್ಮ ಇಡೀ ಕ್ಷೇತ್ರದಲ್ಲಿ ರೈತರ ಪರವಾಗಿ ನಮ್ಮ ಆರೋಗ್ಯ ಕಾರ್ಯಕ್ರಮಗಳಿರ್ಬೋದು, ಮಹಿಳೆಯರ ಸಬಲೀಕರಣ ಮತ್ತು ಅವರ ಆರೋಗ್ಯದ ನಿಟ್ಟಿನಲ್ಲಿ ಇವೆಲ್ಲವೂ ಕೂಡ ಮಾಡಿ ಒಂದು ಅಭಿವೃದ್ಧಿ ಪರ್ವವನ್ನು ಜೂನ್ 4ನೇ ತಾರೀಕು ನಂತರ ಶುರು ಮಾಡೋಣ. ಅದಾಗಬೇಕು ಅಂದರೆ ನೀವೆಲ್ಲರೂ ಕೇವಲ ನಿಮ್ಮ ನಿಮ್ಮ ಕುಟುಂಬದ ಓಟ್ ಅಲ್ಲದೆ ನಿಮ್ಮ ವಿಶ್ವಾಸಿಗಳು ಮತ್ತು ನಿಮ್ಮ ರಿಲೇಟಿವ್ಸ್ ಇರ್ತಾರೆ, ಸಂಬಂಧಿಕರು, ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಈ ಬಾರಿ ನಾವು ಒಂದು ಬದಲಾವಣೆ ತರಬೇಕಾಗಿದೆ. ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ನಮ್ಮ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿ ಪರ್ವವನ್ನು ಶುರು ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಮಾತ್ರ ಸಾಧ್ಯ. ಇವತ್ತಿನ ನಿಮ್ಮ ಎಲ್ಲ ಜನರ ಒಂದು ಸ್ಟ್ರೆಂತ್ ನೋಡಿದ್ರೆ ನನಗೆ ಡೆಫಿನೆಟ್ಲಿ ಅದು ಹಾಗೇ ಆಗುತ್ತೆ ಅನಿಸಿದೆ. ಆ ರೀತಿ ನೀವೆಲ್ಲ ಮಾಡಿ ಗೆಲ್ಲಿಸಿ ನನಗೆ ಆಶೀರ್ವಾದ ಮಾಡ್ತೀರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.